ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಹುಭಾಷಾ ಪಾಂಡಿತ್ಯವುಳ್ಳ ಖ್ಯಾತ ಹಿರಿಯ ಲೇಖಕಿ ವಿಜಯಾ ಶಂಕರ್ ಅವರ ಎಲ್ಲ ಭಾಷಾಂತರ ಕೃತಿಗಳನ್ನು ಸರ್ಕಾರದ ಅನುವಾದದ ಅಕಾಡೆಮಿಯು ಮರುಮುದ್ರಣಗೊಳಿಸಿ ಕಡಿಮೆ ಬೆಲೆಗೆ ಓದುಗರಿಗೆ ತಲುಪಿಸಬೇಕು ಎಂದು ಸಾಹಿತಿ ಬನ್ನೂರು ಕೆ ರಾಜುರವರು ತಿಳಿಸಿದರು. ನಗರದ ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಹಾಗೂ ವಿಜಯಾ ಶಂಕರ್ ಹಿತೈಷಿಗಳ ಬಳಗದ ಸಹಯೋಗದಲ್ಲಿ ಲೇಖಕಿ ವಿಜಯಾ ಶಂಕರ್ ಅವರ ಬಹು ಮಹತ್ತರವಾದ ಕೃತಿ ತಲ್ಲಣಗಳ ನಡುವೆ ಅನುವಾದಿತ ಕಾದಂಬರಿಗೆ ಶ್ರೇಷ್ಠ ಅನುವಾದಿತ ಕಾದಂಬರಿ ಎಂದು ಪ್ರಶಸ್ತಿ ದೊರೆತಿರುವ ಹಿನ್ನೆಲೆಯಲ್ಲಿ ಕಾದಂಬರಿಗಾರ್ತಿ ವಿಜಯಾ ಶಂಕರ್ ಅವರ ಸ್ವಗೃಹದಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಅನುವಾದ ಸಾಹಿತ್ಯದಲ್ಲಿ ವಿಜಯಾ ಶಂಕರ್ ಅವರದು ಬಹುದೊಡ್ಡ ಹೆಸರಿದೆ. ಇದುವರೆಗೂ ತೆಲುಗು ಭಾಷೆಯ ಸುಪ್ರಸಿದ್ಧ ಲೇಖಕ ಲೇಖಕಿಯರ ಮೂವತ್ತಕ್ಕೂ ಹೆಚ್ಚು ಮೌಲಿಕ ಕೃತಿಗಳನ್ನು ಕನ್ನಡ ಭಾಷೆಗೆ ಅನುವಾದ ಮಾಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಸಮಾರಂಭದಲ್ಲಿ ಕಾದಂಬರಿಗಾರ್ತಿ ವಿಜಯಾ ಶಂಕರ್ ಅವರನ್ನು ಅಭಿನಂದಿಸಲಾಯಿತು. ಶಾಲಾ ಶಿಕ್ಷಣ ಇಲಾಖೆಯ ವಿಶ್ರಾಂತ ಉಪನಿರ್ದೇಶಕರಾದ ಪಿ ಶಾರದಮ್ಮ, ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ, ಕಾವೇರಿ ಬಳಗದ ಅಧ್ಯಕ್ಷರಾದ ಎನ್ ಕೆ ಕಾವೇರಮ್ಮ, ಪ್ರಾಧ್ಯಾಪಕರಾದ ಪ್ರೊಫೆಸರ್ ವಿಜಯ, ಮಾಲಿನಿ ಪಾಲಾಕ್ಷ, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಜೆ ಮಧು, ಕನ್ನಡ ಭಾಷಾ ಸಂಪನ್ಮೂಲ ವ್ಯಕ್ತಿ ಎಂ ಎನ್ ಸುರೇಶ್, ಕಲಾವಿದರಾದ ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ, ನಿವೃತ್ತ ಶಿಕ್ಷಕರಾದ ನಾಗಣ್ಣ, ಶ್ರೀಕಂಠ ಶೆಟ್ಟಿ, ಶೇಷಾದ್ರಿ, ಎಚ್ ವಿ ಮುರಳೀಧರ್, ಚಿತ್ರಕಲಾ ಶಿಕ್ಷಕ ಮನೋಹರ್, ಅರುಣ ಹಾಜರಿದ್ದರು.
ಪರಿಷತ್ತು ಅಂತಹ ಸಂಸ್ಥೆಗಳು ಈ ಊರಿನ ಒಬ್ಬ ಮಹಿಳೆಗೆ ದೊಡ್ಡ ಪ್ರಶಸ್ತಿ ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಸನ್ಮಾನ ಮಾಡಬೇಕು. ಯಾರೂ ಮಾಡ್ತಾ ಇಲ್ಲ, ನಾವು ಮಾಡ್ತೀವಿ ಅಂತ ಕೊನೆಗೆ ಬಲವಂತವಾಗಿ ಒಪ್ಕೊಂಡ್ರು. ಅವರಿಗೆ ಮೂವತ್ತು ಮೂವತ್ತೈದು ಕೃತಿಗಳು ಅವರಿಂದ ಬಂದಿದೆ, ಇಪ್ಪತ್ತ ಐದು ಕೃತಿಗಳು ಬಂದಿದೆ. ಇಪ್ಪತ್ತೈದು ಕೃತಿಗಳ ಅನುವಾದ ಅಷ್ಟು ಸುಲಭವಾದ ಕೆಲಸ ಅಲ್ಲ, ಅಷ್ಟನ್ನು ಮಾಡಿದ್ದಾರೆ, ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಲೂ ಎರಡು ಪುಸ್ತಕಗಳು ರೆಡಿ ಆಗ್ತಿದೆ, ಮುಂದಿನ ಮುಂದಿನ ಏಪ್ರಿಲ್ ಮೇ ಜೂನಲ್ಲಿ ಬಿಡುಗಡೆ ಆಗುತ್ತೆ ಅನ್ಸುತ್ತೆ ಅಂತ.
ಬಹಳ ಸಂಜೆಯಲ್ಲಿ ಎಲ್ಲ
ಒಂದು ತಮ್ಮ ಕಾಲದಲ್ಲಿ ಅವ್ರು ಬಂದು ಹೋಗಿದ್ದಾರೆ. ಮಾನ್ಯ ದೇಜಗೌ ಸಾಹೇಬರು, ಹಾಮಾನಾಯಕರು, ನನ್ನ ಸಂದರ್ಭದಲ್ಲಿ ಶಿವರಾಮ್ ಕಾರಂತರು, ಶಿವರಾಮ್ ಕಾರಂತರು ಕರ್ಸ್ಕೊಂಡಿದ್ವಿ. ತಾರಾನಾಥರು ತಾರಾನಾಥ್ ಅಂದ್ಬಿಟ್ಟು ಇಲ್ಲಿದ್ದರು ಅವರು, M S Taranath, G H ನಾಯಕರು ಹೆಸರೆಲ್ಲ ಕೇಳಿದರೆ. ಅವರೆಲ್ಲ ಬಂದು ಉಪನ್ಯಾಸವನ್ನು ನೀಡಿದರೆ ಎಷ್ಟು ಅದ್ಭುತವಾಗಿತ್ತು ಅಂದರೆ ನಮಗೆ ಸಾಹಿತ್ಯದ ಒಲವು ಜಾಸ್ತಿ ಆಗೋದಕ್ಕೆ ಅವಕಾಶ ಆಗ್ತಿತ್ತು.
ನಾವು ಸಂಗಪ್ಪ ಸರು ಮತ್ತು ಕಾವೇರಿ ಮೇಡಮ್ ಅವರ ಬಲವಂತಕ್ಕೆ ಒಪ್ಪಿ, ಅವರು ಒಪ್ಪಿಗೆ ಸೂಚಿಸಿದ್ದಕ್ಕೆ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತೆ ನಮ್ಮ ವಿಜಯ್ ಕು ವಿಜಯ್ ಕುಮಾರ್.
ಹೇಳಬೇಕು, ಇವರಂತೂ ಇವರು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಿದ್ರಂತೆ. ನನಗೆ ಅದೆಲ್ಲದಕ್ಕಿಂತ ಹೆಚ್ಚು ಸಂತೋಷ ಕೊಟ್ಟಿದ್ದು, ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ಹಿಂಗೆ ಜನ ಸೇರಿ ಎಲ್ಲರೂ ಬಂದಿದ್ದು, ನನ್ನ ಜೊತೆ ಅವ್ರ ಜೊತೆ ಎಲ್ಲ ನಾನು ಮಾತಾಡಿದ್ದು, ನಂಗೆ ಅದು ನಿಜಕ್ಕೂ ತುಂಬ ತೃಪ್ತಿಯನ್ನು ಕೊಟ್ಟಂಥ ಸಂಗತಿ ಅಂತ ಹೇಳಬೇಕು. ನಾನು ಏನೋ ನನಗೆ ಬರಿಬೇಕು ಅಂದದ್ದು, ಮಾಡಬೇಕು ಅಂದದ್ದು ಚಿಕ್ಕ ಹುಡುಗಿಯಿಂದ ಇತ್ತು. ನಮ್ಮ ತಾಯಿಯಿಂದ ಓದುವಂತಹ ಹುಚ್ಚು ಹೆಚ್ಚಾಗಿ ಅಂಟ್ಕೊಂಡಿತ್ತು. ಆ ಬರವಣಿಗೆ ರೂಢಿಸ್ಕೊಂಡಿದ್ದೆ, ಮಾಡ್ತಾ ಇದ್ದೆ, ಈಗಲೂ ಮಾಡ್ತಾ ಇದ್ದೀನಿ. ಕೈ ಶಕ್ತಿ ಇರೋವರೆಗೂ ಮಾಡ್ತೀನಿ. ಆದರೆ ಪ್ರಚಾರ ಸಿಗಲಿ ಅಂತ ನಾನು ಯಾವತ್ತೂ ಪ್ರಯತ್ನ ಪಟ್ಟವಳಲ್ಲ. ಸಾಹಿತ್ಯ ಪರಿಷತ್ತಲ್ಲೇ ಎಪ್ಪತ್ತೆರಡರಿಂದ ಇದ್ದವಳು ನಾನು. ಮೇಡಮ್ ಖಜಾಂಚಿ ಆಗಿದ್ದರು, ನಾನು ಕಾರ್ಯಕಾರಿ ಸಮಿತಿ ಮೆಂಬರ್ ಆಗಿದ್ದೆ. ಬಿ ಎಚ್ ಗೌಡ್ರ ಅಧ್ಯಕ್ಷರಾಗಿದ್ರಾಗ ಮಾತನ್ನ ರನ್ನ ತನ್ನ ಗದಾಯುದ್ಧದ ಪ್ರಾರಂಭದ ಪೀಠಿಕಾ ಸಂದರ್ಭದಲ್ಲಿ ಹೇಳ್ತಾನೆ. ಹಾಗೆ ಓದುಗರೇ ಇಲ್ಲದಿದ್ರೆ ಬರ್ದೇನು ಪ್ರಯೋಜನ? ಹಾಗಾಗಿ ನನಗೆ ದೇವರು ಒಳ್ಳೆಯ ಓದುಗರನ್ನ, ಸಹೃದಯರನ್ನ ಒದಗಿಸ್ಕೊಟ್ಟಿದ್ದಾನೆ ನಿಜಕ್ಕಾಗಿ. ಅದಕ್ಕಾಗಿ ನಾನು ಅವರೆಲ್ಲರಿಗೂ ಆಭಾರಿಯಾಗಿರ್ತೀನಿ.
ಅವರಿಗೆ ರಾಷ್ಟ್ರೀಯ ಅವಾರ್ಡ್ ಬಂದಿತ್ತು. ಆ ಸಿನಿಮಾ ಹೆಸರು ಮರ್ತೋಗಿದೆ.
ಎಂಟು ಕಥೆಗಳು, ಒಂದು ಧಾರಾವಾಹಿ.
ಒಂದು ಧಾರಾವಾಹಿ ಒಂದು ಬಂದಿತ್ತು.
ಧಾರಾವಾಹಿ
ಸುಧಾದಲ್ಲಿ, ತುಷಾರದಲ್ಲಿ ಅವರ ಕಥೆಗಳು, ಧಾರಾವಾಹಿಗಳು ಬಹಳ ಹಿಂದೆನೂ ಬಂದಿದೆ, ಈಗಲೂ ಬರ್ತಾನೆ ಇರುತ್ತೆ. ಸುರೇಶ್ನವರು ಸುರೇಶ್ ಅವರು ಯಾಕೆ ಸುರೇಶ್ ಹೇಳ್ತೀನಿ ಅಂತಂದರೆ, ಬಿ ಸುರೇಶು ನಾಡಿನ ದೊಡ್ಡ ನಿರ್ದೇಶಕರು. ಸಿನಿಮಾ ಹೆಸರು ಮರ್ತೋಗಿದೆ, ಡೈರೆಕ್ಷನ್ ಸಿನಿಮಾ ಬಂದಿತ್ತು. ಈಗಲೂ ಕೆಲವು ನಾಟಕಗಳು, ಸಿನಿಮಾಗಳನ್ನು ಮಾಡ್ತಾರೆ. ಅವರು ಇವರ ಎರಡು ಮೂರು ಕಥೆಗಳನ್ನು ಧಾರಾವಾಹಿಯೇ ಮಾಡಿದರು ಹಿಂದೆ. ಯಾವ ಚಾನಲಲ್ಲಿ ಮಾಡಿದ್ರು, ಧಾರಾವಾಹಿ ಬಂದಿತ್ತು.
ಕಥೆಗಳು, ಒಂದು ಧಾರಾವಾಹಿ.
ಧಾರಾವಾಹಿ ಅಂದರೆ ಒಂದು ವಾರ ಒಂದು ಕಥೆ ಬರ್ತಾಯಿತ್ತು. ಆ ಕಥೆಯನ್ನು ಒಂದು ಸಿನಿಮಾ ರೂಪದಲ್ಲಿ ಮಾಡಿದ್ರು.
ಅಂಥದ್ದನ್ನು ಅವರು ಇಪ್ಪತ್ತೈದು ಒಳ್ಳೆ ರೀತಿಯಲ್ಲಿ, ಒಳ್ಳೆ ಭಾಷೆಯಲ್ಲಿ, ವ್ಯಾಕರಣಪೂರ್ಣವಾಗಿ ಅಂಥವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ಆಗಬೇಕು ಒಂದು. ಎರಡು, ಆ ಅನುವಾದವನ್ನು ಮಾಡಿದಂಥವರ ಕೃತಿಗಳನ್ನ ಪಬ್ಲಿಷ್ ಮಾಡಬೇಕು. ಒಂದು ಕೃತಿ ಪಬ್ಲಿಷ್ ಮಾಡಿದ್ರೆ ಹತ್ತಾರು ಸಾವಿರ ರೂಪಾಯಿ ಕೊಡ್ತಾರೆ. ಹತ್ತಾರು ಸಾವಿರ ಅಲ್ಲ, ಐವತ್ತು ಸಾವಿರ, ಲಕ್ಷ ಹಿಂಗೆಲ್ಲ ಕೊಡ್ತಾರೆ. ಪುಸ್ತಕದ ಮೇಲೆ ಡಿಪೆಂಡ್ ಆಗುತ್ತೆ. ಇವರ ಇಷ್ಟು ವರ್ಷಗಳಾಗಿದೆ, ಅನುವಾದ ಅಕಾಡೆಮಿ ಇವ್ರ ಹತ್ರ ಕಣ್ ತೆಗೆದು ನೋಡಿಲ್ಲ.
ನಾವು ಕನಸು ಇಲ್ಲ ಬಿಡಿ,
ಅಲ್ಲ, ಅದು ಕಳ್ಸೋದು ನಮ್ಮ ಕರ್ತವ್ಯ ಅಲ್ಲ, ಅವ್ರು ಗುರುತಿಸ್ಬೇಕು.
ಗುರುತಿಸ್ಬೇಕಾಗಿತ್ತು, ಅವರು ಅವ್ರು ಗುರುತಿಸ್ಬೇಕಾಗಿತ್ತು.
ಗುರುತಿಸ
ನಾವಾಗಿದ್ದು ನಾವು ಹೊಟ್ಟೆ ಹಸಿದ್ರೆ ಊಟ ಕೊಡಿ ಊಟ ಕೊಡಿ ಅನ್ಕೊಂಡು ಹೋಗೋದಲ್ಲ.
ಇದೆ ಈಗಿರೋದು ಹಾಗೇನೆ.
ಈಗ ನಾವು ಬಂದಿದ್ವ ನಿಮ್ಮ ಮನೆಗೆ, ನಾವು ಬಂದಿದ್ವ ನೀವು ಕರೆದಿರ.
ಈಗಿಂದ ಹಂಗೆ ಇದೆ ಪರಿಸ್ಥಿತಿ.
ಹಾಗೆ ಗೌರವಿಸ್ತಕ್ಕಂಥದ್ದು ಎಲ್ಲ ಕಡೆ ಆಗಬೇಕು. ಅನುವಾದ ಅಕಾಡೆಮಿ ಇರೋದೇ ಹಾಗೆ, ಅದು ಪಡ್ಕೊಂಡಿರ್ತಾರೆ. ಈಗ ನೀವೆಲ್ಲ ಕೇಳಿದರೆ ಒಬ್ಬರನ್ನ ಎನ್ ನರಸಿಂಹಯ್ಯ ಅಂತ ನಮ್ಮ ಮೇಡಮ್ಗೆ ಗೊತ್ತು. ಸಾವಿರಾರು ಕಾದಂಬರಿಗೆ ಬರೆದಿದ್ರು. ಪತ್ತೆದಾರಿ ಕಾದಂಬರಿಯ ಪಿತಾಮಹ ಅವರು. ಬರೀ ಪತ್ತೆದಾರಿ ಅಷ್ಟೇ ಬರೀಲಿಲ್ಲ ಅವರು, ಬೇರೆ ಬೇರೆನೂ ಬರೆದಿದ್ದಾರೆ.
ಇದು ಶಾರದಾ ಮೇಡಮ್ ಮಾಡಬೇಕು.
ಅಷ್ಟೆಲ್ಲ ಬರ್ದು ಅವ್ರನ್ನ ಇಲ್ಲಿವರೆಗೂ ಯಾರೂ ಕೇಳ್ತಿರ್ಲಿಲ್ಲ. ಐವತ್ತು ರೂಪಾಯಿ ಒಂದು ಪುಸ್ತಕ ಬರ್ಕೊಟ್ಬಿಡೋರು ಅವರು. ಆ ಯಪ್ಪ ಟೈಲರು ಬಳೆಪೇಟೆನಲ್ಲಿ ಬೆಳಗ್ಗೆ ಕೊಟ್ಬಿಟ್ಟು ಹೊಂಟೋಗ್ಬಿಟ್ರೆ, ಯಾವುದು ಶರ್ಟು ಪ್ಯಾಂಟು ಹೊಲಿದಿಲ್ಲ ಅಂದರೆ ಕಾದಂಬರಿ ಬರ್ಕೊಟ್ಬಿಡೋರು ಬರೀ ಐವತ್ತು ರೂಪಾಯಿಗೆ. ಅವ್ರನ್ನ ಯಾರು ಕೇಳ್ತಿರಲಿಲ್ಲ. ಈಗ ಸತ್ತೋಗಿದ್ದಾರೆ ಅವರು. ಸಾವಿರಾರು ಕಾದಂಬರಿಗಳು ರೀಪ್ರಿಂಟ್ ಆಗ್ತಾ ಇವೆ. ಯಾರು ಕೊಟ್ಟಿದ್ದಾರೋ ಯಾರು ಮಾಡಿದ್ದಾರೋ ಗೊತ್ತಿಲ್ಲ. ಸಾವಿರಾರು ಕಾದಂಬರಿಗಳು ಬರ್ತಿದ್ದಾರೆ. ಈಗ ನಮ್ಮಲ್ಲಿ ನೇಪಥ್ಯಕ್ಕೆ ಸರಿದೋಗ್ಬಿಡ್ತಾರೆ ಎಷ್ಟೋ ಮಂದಿ ಇರ್ತೀವಿ. ಹಾಗಾಗಿ ನಾವು ಬೇಸರ ಪಡ್ಕೊಂಥದ್ದೇನಿಲ್ಲ. ಆದರೆ ಒಂದೇನಪ್ಪ ಅಂತ ಹೇಳಿದ್ರೆ, ನಾವು ಈಗ ನೀವೆಲ್ಲ ಸೇರ್ಕೊಂಡು ಮಾಡ್ತಾ ಇಲ್ಲ, ಕನಿಷ್ಠ ಇದಿರೋದಿಲ್ಲ. ಈಗ ಅವ್ರಿಗೆ ಬಾಯಲ್ಲಿ ಹೇಳ್ದೇ ಇರ್ಬೋದು, ಒಂದು ಆತ್ಮತೃಪ್ತಿ ಅಂತ ಇದೆ, ನಮ್ಮ ಸ್ನೇಹಿತರು ನನ್ನ ಕೃತಿಗಳನ್ನ ಇದು ಮಾಡಿ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ಇನ್ನು ಒಂದೇ ಒಂದು ಮಾತು, ಅನುವಾದ ಸಾಹಿತ್ಯದಲ್ಲಿ ಇವತ್ತು ನಮ್ಮ ಮೈಸೂರಲ್ಲಿ ಬೇರೆ ಕಡೆ ಬೇಡವೇ ಬೇಡ, ಅವರ ಮಟ್ಟಕ್ಕೆ ಇನ್ನೊಂದು ಹೆಸರು ಹೇಳೋಕ್ಕಾಗಲ್ಲ. ಅನುವಾದ ಸಾಹಿತ್ಯದಲ್ಲಿ ಅವರ ಮಟ್ಟಕ್ಕೆ ಇನ್ನೊಂದು ಹೆಸರು ನಾವು ಹೇಳಲಿಕ್ಕಾಗಲ್ಲ. ಮೈಸೂರಲ್ಲಿ ಯಾರು ಮಾಡ್ತಾ ಇದ್ದಾರೆ ಇವತ್ತು? ಯಾರೂ ಇಲ್ಲ. ಹಾಗಾಗಿ ಅಂಥವ್ರನ್ನ ಗೌರವಿಸ್ಬೇಕು ನಾವು.